Hi hello welcome back to your YouTube channel Shree with Pavani. So ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಏನಪ್ಪ ವಿಡಿಯೋ ಅಂದರೆ, ಕೆಲವೊಂದು ಸ್ಪೆಷಲ್ ಪ್ರಾಡಕ್ಟ್ನ ತೊಗೊಂಡು ಬಂದಿದ್ದೀನಿ. ಅಫ್ಕೋರ್ಸ್ ನಮ್ಮ ಮಗಳಿಗೋಸ್ಕರ ತೊಗೊಳ್ಳೋ ಪ್ರಾಡಕ್ಟ್ಸ್ ಎಲ್ಲ ನನಗೆ ಸ್ಪೆಷಲ್ ಆಗಿರ್ತವೆ. ಮಕ್ಕಳ ಫಿಸಿಕಲಿ ಮತ್ತು ಮೆಂಟಲಿ ಡೆವಲಪ್ಮೆಂಟ್ಗೋಸ್ಕರ ನಾವು ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಆದರೂ ಡೈಲಿ ಅವ್ರಿಗೆ ಅಂತ ನಾವು ಮೀಸಲಿಟ್ರೆ ಮಕ್ ಶಾರ್ಪ್ ಆಗಿರ್ತಾರೆ ಅಂತೇಳ್ಬಿಟ್ಟು ನಾನು ನಮ್ಮ ಪಾಪುಗೆ ಈಗಲಿಂದನೇ ಕೆಲವೊಂದು ಆ್ಯಕ್ಟಿವಿಟೀಸ್ನ ಮಾಡಿಸ್ತಾ ಇದ್ದೀನಿ. ಸೊ ಅದರಲ್ಲಿ ಇದು ಫಸ್ಟ್ ಒನ್. ಏನು ಆಟ ಆಡೋ ವಯಸ್ಸಲ್ಲಿ ಮಕ್ಕಳಿಗೆ ಪೆನ್ನು, ಸ್ಲೇಟು, ಬುಕ್ಕು ಕೊಟ್ಟು ಬರ್ಸ್ಕೊತ ಕುಂದಿರಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಮಕ್ಕಳು ಈ ವಯಸ್ಸಿನಲ್ಲೇ ತುಂಬ ಅಂದರೆ ತುಂಬ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ ಮತ್ತು ಫಿಸಿಕಲಿ ಮೆಂಟಲಿ ಡೆವಲಪ್ಮೆಂಟ್ ಜಾಸ್ತಿ ಆಗ್ತಿರುತ್ತೆ. ಆ ಕಾರಣದಿಂದ ಈ ವಯಸ್ಸಿನಲ್ಲಿ ನಾವು ಮಕ್ಕಳಿಗೆ ಏನು ಹೇಳ್ಕೊಟ್ರು ತುಂಬ ಬೇಗ ಅಂದರೆ ಬೇಗ ಕಲಿತವೆ, ತುಂಬ ಆಸಕ್ತಿನೂ ತೋರಿಸ್ತಾರೆ. ಸೊ ಆಟ ಆಡ್ಕೊತ ಪ್ರೆಷರ್ ಬಿಡ್ದಿರ ಅವರಿಗೆ ತುಂಬ ಅಂದರೆ ತುಂಬ ಈಸಿಯಾಗಿ ಈ ರೀತಿಯಾಗಿ ಈಗಲಿಂದನೇ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿಸಿ. ಒಂದು ವರ್ಷ ಮೇಲ್ಪಟ್ಟಿರೋ ಮಕ್ಕಳಿಗೆ ಎಲ್ರಿಗೂ ಇದು ಯೂಸ್ ಆಗುತ್ತೆ. ಯಾಕೆ ಅಂದರೆ ನೋಡಿ, ಇದು ತುಂಬ ಕಂಫರ್ಟಬಲ್ ಪ್ರೈಸಿಗೆ ಬಂದಿರುತ್ತೆ. ಸೊ ಬೇಕು ಅನ್ನೋರು ಯಾರಾದರೂ ಇದ್ದರೆ ಈಸ್ಕೊಳ್ರಿ. ನೋಡಿರಿ, ನೀಟಾಗಿ ಈ ರೀತಿಯಾಗಿ ಬರೆದು, ಈಗಲೇ ಬರೆಯೋಕ್ಕೆ ಏನು ಒಂದು ವರ್ಷದ ಮಗು ಆಗಲೇ ಬರೆಯೋದಕ್ಕೆ ಬರುತ್ತೆ ಅಂತ ಹೇಳ್ತಿಲ್ಲ ನಾನು. ಈಗಲಿಂದಲೇ ಈ ಥರ ಎಲ್ಲ ಆ್ಯಕ್ಟಿವಿಟೀಸ್ ಮಾಡಿಸ್ತಿದ್ರೆ ಅವರು ಓದೋ ವಯಸ್ಸಿಗೆ ಅವ್ರಿಗೆ ಪ್ರೆಷರ್ ಅಂತ ಅನಿಸಲ್ಲ, ಕಷ್ಟ ಅಂತ ಅನಿಸಲ್ಲ. ಸೊ ಈ ರೀತಿಯಾಗಿ ಬರೆದು ಇದ್ರ ನೋಡಿ, ಡಿಲೀಟ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ವರ್ತ್ ನನಗೆ ಏಯ್ಟಿ ನೈನ್ ರುಪೀಸ್ಗೆ ಆಫರಲ್ಲಿ ಬಂದಿದೆ. ನೆಕ್ಸ್ಟು ಸೆಕೆಂಡ್ ಐಟಮ್ ಬಂದುಬಿಟ್ಟು ಇದು ನೋಡೋಕ್ಕೆ ಗೊಂಬೆ ಥರನೂ ಇರ್ಬೋದು, ಏನು ಆಟ ಸಾಮಾನೆಲ್ಲ ತೋರಿಸ್ತಿದ್ದಾಳೆ ಅಂತಲೂ ಅಂದ್ಕೋಬೋದು ನೀವು. ಇದು ಜಾತ್ರೆಯಲ್ಲಿ ತಗೊಂಡಿದ್ದು. ಟೋಟಲ್ ಸೆವೆನ್ ಕಲರ್ಸ್ ಬಂದಿದ್ದಾವೆ. ಪ ಮಕ್ಕಳ ಒಂದು ಕಲರ್ಸ್ ಯಾವ ರೀತಿ ಗುರುತಿಸ್ತಾರೆ ಅಂತೇಳ್ಬಿಟ್ಟು ನಾವು ಈಗಲಿಂದನೇ ಟ್ರೈನಿಂಗ್ ಕೊಡಾಕೋತೀವಿ ನಮ್ಮ ಪಾಪುಗೆ. ಇದೇನು ದೊಡ್ಡ ವಿಷಯ ಅನಿಸ್ದೇ ಇರ್ಬೋದು ನಿಮಗೆ, ಬಟ್ ಮಕ್ಕಳು ಈ ರೀತಿ ಕಲರ್ಸ್ನ ಯಾವ ರೀತಿ ಗುರ್ತಿಡಿಯೋದ್ರಿಂದ ತುಂಬ ಶಾರ್ಪ್ ಆಗ್ತಾರೆ, ಜಾಣರಾಗ್ತಾರೆ ಮಕ್ಕಳು. ಕಲರ್ಸ್ ಆಗಾಗ ನೋಡ್ತಿರೋದ್ರಿಂದ ಅವ್ರ ಕಣ್ಣುಗೂ ಒಳ್ಳೇದಂತೆ. ನೆಕ್ಸ್ಟು ಮೂರನೇ ಐಟಮ್ ಬಂದುಬಿಟ್ಟು ಇದು ನೋಡಿ. ಇದು ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಮ್ಮ ಪಾಪುಗೂ ಸಖತ್ ಇಷ್ಟ ಆಯಿತು ಇದು ಬಂದುಬಿಟ್ಟು. ಸೊ ನೋಡ್ತಿರ್ಬೋದು ನೀವು, flashcards ತುಂಬ ಅಂದರೆ ತುಂಬ ಕ್ವಾಲಿಟಿ ವೈಸ್ ಚೆನ್ನಾಗಿದ್ದಾವೆ ನೋಡಿ. ಪಕ್ಕದಲ್ಲಿ ನಾನು ರೇಟು ಮತ್ತು ಕೋಡು ಮೆನ್ಷನ್ ಮಾಡಿರ್ತೀನಿ, ಯಾರಾದರೂ ಪರ್ಚೇಸ್ ಮಾಡೋರು ಮೀಶೋ ಆ್ಯಪಲ್ಲಿ ಪರ್ಚೇಸ್ ಮಾಡಿ ನೋಡಿ. ಈ ರೀತಿಯಾಗಿ ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದ್ದಾವೆ. ಈ ರೀತಿಯಾಗಿ flashcards ಕೊಟ್ಟಿದ್ದಾರೆ. ಎಷ್ಟಿದ್ದಾವೆ ಅಂತ ನಾನು ಟೋಟಲಾಗಿ ಕೌಂಟ್ ಮಾಡಲಿಲ್ಲ. ಆಲ್ಫಾಬೆಟ್ಸ್ ಆಗಲಿ, ಈ ಥರ ಪಿಕ್ಚರ್ಸ್ ಆಗಲಿ, ವೆಹಿಕಲ್ಸುದು ಬಾಡಿ ಪಾರ್ಟ್ಸ್ ಎಲ್ಲ ಬಂದಿದ್ದಾವೆ ಇದರಲ್ಲಿ ನೋಡಿ. Body parts, vehicles, animals, flowers, alphabets, colours ಎಲ್ಲ ಇರ್ತವೆ ಇದರಲ್ಲಿ ನೋಡಿ. ಬಾಡಿ ಪಾರ್ಟ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ ನೋಡಿ. Colours, pictures.
ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿನೂ ಮಸ್ತ್ ಇದ್ದಾವೆ. ಸೊ ಯಾರಾದರೂ ಪರ್ಚೇಸ್ ಮಾಡೋರಿದ್ದರೆ ಮೀಶೋದಲ್ಲಿ ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಮಕ್ಕಳಿಗೆ ಈ ಥರ ಸಾಮಾನು ಆಟಿಕೆ ಸಾಮಾನೆಲ್ಲ ಕೊಟ್ಟು ಕುಂದ್ರಿಸೋ ಬದಲು ಈ ರೀತಿಯಾಗಿ ಒಂದು ಹತ್ತು ನಿಮಿಷ ಅವ್ರಿಗೆ ಟೈಮ್ ಕೊಟ್ಟು ಹೇಳ್ಕೊಡೋದ್ರಿಂದ ತುಂಬ ಬೇಗ ಕಲಿತವೆ. ನಮ್ಮ ಪಾಪು ತುಂಬ ಅಂದರೆ ತುಂಬ ಶಾರ್ಪ್ ಇದ್ದಾಳೆ. ಸೊ ಹಾಗಾಗಿ ಈಗಲೇ ಒಂದು ಆಲ್ಮೋಸ್ಟ್ ಫಿಫ್ಟಿ ಕಾರ್ಡ್ಸ್ನ ಗುರುತಿಸಿ ಹೇಳ್ತಾಳೆ ಆಕಿ. ಮಾತು ತೊದಲಾದ್ರೂ ಪರ್ಫೆಕ್ಟಾಗಿ ಹೇಳೋಕ್ಕಾಗದೇ ಇದ್ರೂ ಟ್ರೈ ಮಾಡ್ತಾಳೆ. ಸೊ ಈಗಿಂದ ಟ್ರೈ ಮಾಡ್ತಿದ್ರೆ ಮಕ್ಕಳು ತುಂಬ ಜಾಣರಾಗ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಂತೇಳ್ಬಿಟ್ಟು ತುಂಬ ಫೋರ್ಸ್ ಮಾಡೋಕ್ಕೆ ಹೋಗ್ಬಾರ್ದು, ಆಟ ಆಡ್ಕೊತ ಕಲಿಬೇಕು ಮಕ್ಕಳು. ಆಗಾಗ ಚೆನ್ನಾಗಿ ನೀಟಾಗಿ ಕಲ್ತ್ಕೋತಾರೆ, ಖುಷಿಯಿಂದ ಕಲಿತಾರೆ. ಸೊ ಈಗ ನೋಡಿ ನಮ್ಮ ಪಾಪು ಹೆಂಗೆ ಕಲಿತಿದ್ದಾಳಂತ.
ಕಣ್ಣೆಲ್ಲೈತಿ ಕಣ್ಣು? ವೆರಿ ಗುಡ್. ತಗೋ ಅದನ್ನ ತಗೋ. ಹಾಂ, ಆಮೇಲೆ ಮೂಗೆಲ್ಲ ತೋರಿಸಿ. ಮೂಗು ಮೂಗು ಇಲ್ಲಿ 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 ಮೂಗೆಲ್ಲ ತೋರಿಸಿದ್ರೆ ಮೂಗು ತಗೋ. Very good. ಆಮೇಲೆ ಹೊಟ್ಟಿ ಹೊಟ್ಟಿ ಹೊಟ್ಟೆ ಹೊಟ್ಟಿ ಅಲ್ಲಲ್ಲಿ. ಆಮೇಲೆ ಆ, ಕಾಲು ಕಾಲು ಎಲ್ಲೈತಿ? ಆ ಆಮೇಲೆ ಕೈ ಎಲ್ಲೈತಿ? ಕೈ ಕೈ ಅಲ್ಲೆಲ್ಲೆಲ್ಲೆಲ್ಲೆ ಕೈ. ಆಮೇಲೆ ಬಾಯಿ ಬಾಯಿ ಎಲ್ಲೈತಿ? ಹಾಂ, ವೆರಿ ಗುಡ್. ಆಮೇಲೆ ಕಿವಿ ಎಲ್ಲೈತಿ? ಕಿವಿ ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ. ಹ್ಮ್ ಆಮೇಲೆ ಬೆರಳು ಬೆರಳು. ಹಾ, ಇನ್ನೊಂದು ಬೆರಳು ಎಲ್ಲೈತಿ? ಹ್ಯಾಂಡ್ ಚಿನಿ, ಕೈ ಕೈ. ಹ್ಮ್ ಇದು ಇದೇನು ಚಿನಿ? ಇದೇನು ಇದೇನು? ಕಣ್ಣ. ಹ್ಮ್, ವೆರಿ ಗುಡ್. ಇದು ಇದು ಏನಿವು? ಬೆರಳು. ಹ್ಮ್ ಆಮೇಲೆ ಇದೇನು ಚಿನಿ? ಇದೇನು? ಮೂಗನ ಇದು? ಇದು ಚಿನಿ, ಇದು ಹೊಟ್ಟೆ. ಬಾ ಬಾ ಬಾ, ಗೊತ್ತೈತಿ ನಿಂಗೆಲ್ಲ. ಆಮೇಲೆ ಇದು ಇದೇನಿದು? ಬಾಯಾ. ಹ್ಮ್ ಆಮೇಲೆ ಇದೇನು ಚಿನಿ ಇದು? ಇದೇನು? ಹ? ಕಿವಿಲೇ. ಇದೇನು ಚಿನಿ ಇದು? ಇದೇನು? ಬನಾನ. ಹೆಂಗ್ ತಿಂತೀವಿ ಬನಾನ? ಬನಾನ ಹೆಂಗ್ ತಿನ್ನೋದು? ಹ್ಮ್, ಹೇಳು.
ಬಾಯಿ.
ಇದು ಬಾಯಾ?
ಕರೆಕ್ಟ್.
ಹ್ಮ್ ಸರಿ. ಇದು ಇದು ಕೈಯಾ? Very good. ಆಮೇಲೆ ಇದು ಕಾಲು.
ಕಾಯ.
ವಾ ವಾ ವಾ, ವೆರಿ ಗುಡ್. ಇದು ಇದು ಹೊಟ್ಟೆ. ವಾ ವಾ ವಾ. ಇದು ಇದು ಹ್ಮ್ ವೆರಿ ಗುಡ್. ಇದು ಜೋರಾಗಿ ಹೇಳ್ಬೇಕು. ಹ್ಮ್ ಕಣ್ಣು. ಆಮೇಲೆ ಇದು ಕಿವಿ. ವಾವ್, ಕಲ್ತ್ ಬಿಟ್ಲಪ್ಪ. ಆಮೇಲೆ ಇದು
ಬರದ.
ಏನಿದು?
ಒಡ್ಡಿದ್ದು.
ಬೆರಳ. ಹ್ಮ್ ಆಮೇಲೆ ಇದೇನು ಇದು?
ಬಾಯಿ.
ಹೆಂಗ್ ಚಿನ್ನಿ ಅಳೋದು? ಹೆಂಗ ಹೆಂಗ ಅಳೋದು? ಹೆಂಗೆ ಹಿಂಗೆ ಅಳೋದ ಅಂತ ಅಳೋದ ಹೆಂಗ? ನಗೋದು ಹೆಂಗ ನಗೋದು? <laughs> ಹಂಗ.
ಹೆಂಗಮ್ಮ ನಾಚಿಕೆ ಪಡೋದು? ಸಿಟ್ಟು ಮಾಡೋದು?
ಹಂಗೆ ಸಿಟ್ಟು ಬಂದ್ರೆ ಹೆಂಗೆ ಮಾಡ್ತೀನಿ? ಹೆಂಗೆ ಮಾಡ್ತೀನಿ ಹಂಗ?
ಹೆಂಗ ಸಿಟ್ಟು ಮಾಡೋದು? ಹಂಗೆ ಮಾಡ್ತೀನಿ.
ಆಮೇಲೆ ಡ್ಯಾನ್ಸ್ ಹೆಂಗೆ ಮಾಡ್ತಿ?
ಸ್ನಾನ ಮಾಡೋದು ಹಂಗ?
ಮಮ್ಮುಟ್ಟ ಮಾಡ್ದೆ ಹೆಂಗ?
ಹೇಳಮ್ಮ, ಮಮ್ಮು ಮಮ್ಮು ಉಣ್ಣೋದು ಹೆಂಗ?
ಮಮ್ಮಿ ಮಮ್ಮಿ ಮಾಡ್ದೆ ಹಾಂ ಹಂಗೆ ಮಾಡ್ಬಿಡೋದನ?